ಇಲ್ಲಿ ಸೇರಿರುವಂತಹ ಜನಸ್ತೋಮದ ಬಂಧು ಭಗಿನಿಯರೇ, ನಾವು ನೆರಳಿನಲ್ಲಿ ಕೂತಿದ್ದೇವೆ, ನೀವು ಬಿಸಿಲಿನಲ್ಲಿ ನಿಂತಿದ್ದೀರಿ. ಈ ದೇಶದ ಪರಿಸ್ಥಿತಿಯು ಕೂಡ ಹಾಗೇ ಇದೆ. ಇಲ್ಲಿ ಸೇರಿರುವಂತಹ ಜನಸ್ತೋಮದ ಬಂಧು ಭಗಿನಿಯರೇ, ನಾವು ನೆರಳಿನಲ್ಲಿ ಕೂತಿದ್ದೇವೆ, ನೀವು ಬಿಸಿಲಿನಲ್ಲಿ ನಿಂತಿದ್ದೀರಿ. ಈ ದೇಶದ ಪರಿಸ್ಥಿತಿಯು ಕೂಡ ಹಾಗೇ ಇದೆ.
ಸದಾ ಬಡವರಿಗಾಗಿ ಮಿಡಿಯುತ್ತಿದ್ದಂತಹ ಹೃದಯ ಎಂಪಿ ಪ್ರಕಾಶರದು. ವಕೀಲ ವೃತ್ತಿಯನ್ನು ಆರಂಭಿಸುವುದರ ಮೂಲಕ ರಾಜಕಾರಣಕ್ಕೆ ಎಂಟ್ರಿ ಕೊಟ್ಟಂತಹ ಮಠದ ಪಾಟೀಲ ಎಂಪಿ ಪ್ರಕಾಶರು ಸಮಾಜವಾದಿ ತತ್ವದಲ್ಲಿ, ಸಮಾಜವಾದದ ನೆಲೆಗಟ್ಟಿನಲ್ಲಿ ರಾಜಕಾರಣವನ್ನು ಆರಂಭಿಸಿದರು. ಬಡವರಿಗೆ ಸರ್ಕಾರದ ಸೌಲಭ್ಯಗಳು ಸಿಗಬೇಕು, ಬಡವರಿಗೆ ಅನುಕೂಲವಾಗಬೇಕು, ರೈತಾಪಿ ವರ್ಗ ನೀರಾವರಿ ಯೋಜನೆಗಳನ್ನು ರೂಪಿಸುವುದರ ಮೂಲಕ ರೈತಾಪಿ ವರ್ಗ ಅಭಿವೃದ್ಧಿಯನ್ನು ಕಾಣಬೇಕು, ಈ ದೇಶದ ಬೆನ್ನೆಲುಬಾದಂತಹ ರೈತರು ಅಭಿವೃದ್ಧಿಯಾಗಬೇಕು ಎನ್ನುವಂತಹ ಮಹತ್ವಾಕಾಂಕ್ಷೆಯ ಒಬ್ಬ ರಾಜಕಾರಣಿಯಾಗಿದ್ದರು ಎಂಪಿ ಪ್ರಕಾಶ್ರವರು. ಎಂಪಿ ಪ್ರಕಾಶ್ರವರು ಕೇವಲ ರಾಜಕೀಯ ರಂಗದಲ್ಲಷ್ಟೇ ತಮ್ಮ ಹೆಜ್ಜೆ ಗುರುತುಗಳನ್ನು ಮೂಡಿಸಿರಲಿಲ್ಲ. ಕಲಾರಂಗದಲ್ಲಿ, ಸಾಹಿತ್ಯ ರಂಗದಲ್ಲಿ, ಎಲ್ಲ ರಂಗಗಳಲ್ಲಿಯೂ ಕೂಡ ತಮ್ಮ ಹೆಜ್ಜೆ ಗುರುತುಗಳನ್ನು ಮೂಡಿಸಿದಂಥವರು. ಅಧಿಕಾರದಲ್ಲಿದ್ದಷ್ಟು ದಿನ ಬಡವರಿಗಾಗಿ, ದೇಶದ ರಾಜ್ಯದ ಭವಿಷ್ಯಕ್ಕಾಗಿ, ಹೂವಿನಡಗಲಿ ಕ್ಷೇತ್ರದ ಅಭಿವೃದ್ಧಿಗಾಗಿ ಶ್ರಮಿಸಿದಂತಹ ಒಬ್ಬ ಮಹಾನ್ ವ್ಯಕ್ತಿ ಎಂಪಿ ಪ್ರಕಾಶರು. ಇಂತಹ ಒಬ್ಬ ಮೇರು ವ್ಯಕ್ತಿಯ ಜನ್ಮದಿನಾಚರಣೆ ಎಂದು ನಮ್ಮನ್ನಗಲಿ ಎಂಪಿ ಪ್ರಕಾಶ್ರವರು 12 ವರ್ಷಗಳು ಗತಿಸಿ ಹೋದವು. 84ನೇ ಜನ್ಮದಿನಾಚರಣೆಯ ಅಂಗವಾಗಿ ಎಂಪಿ ಪ್ರಕಾಶ್ರವರ ಹೆಸರಿನಲ್ಲಿ ವಿವಿಧ ಕಾರ್ಯಕ್ರಮಗಳು ಕೂಡ ಆರಂಭಗೊಂಡಿವೆ. ವಿಜಯನಗರ ಜಿಲ್ಲೆ ಹರಪನಹಳ್ಳಿ ವಿಧಾನಸಭಾ ಕ್ಷೇತ್ರದ ವ್ಯಾಪ್ತಿಯಲ್ಲಿ ವಿವಿಧ ಕಾರ್ಯಕ್ರಮಗಳು. ಹೂವಿನ ಹಡಗಲಿ ಕ್ಷೇತ್ರದ MP ಪ್ರಕಾಶ್ರವರ ಸಮಾಧಿಯ ಪೂಜೆ ಸೇರಿದಂತೆ ಎಲ್ಲ ಕಡೆ ಕೂಡ ಇವತ್ತು MP ಪ್ರಕಾಶ್ರವರ ಒಂದು ಸ್ಮರಣೆ, ನೆನಪು, ಅವರು ಮಾಡಿದಂತಹ ಸತ್ಕಾರ್ಯಗಳು, ಅಭಿವೃದ್ಧಿ ಕಾರ್ಯಗಳನ್ನು ನೆನೆಯುವಂತಹ ಒಂದು ಕಾರ್ಯ. ನಿಜಕ್ಕೂ ಕೂಡ MP ಪ್ರಕಾಶ್ರವರು ರಾಜಕಾರಣಿಯಾಗಬೇಕು ಅಂತಾನೆ ಜನಿಸಿದಂಥವರ ಎನ್ನುವಂತಹ ಭಾವನೆಗಳು ಮೂಡ್ತಾ ಇದ್ವು ಅವರಿಂದ. ಅವರಲ್ಲಿ ಒಡನಾಟ ಇದ್ದಂಥವರಿಗೆ, ಅವರನ್ನು ಹತ್ತಿರದಿಂದ ಬಲ್ಲಂಥವರಿಗೆ ಯಾವತ್ತೂ ಕೂಡ ಸ್ವಾರ್ಥಕ್ಕಾಗಿ, ಸ್ವಂತಕ್ಕಾಗಿ ಏನನ್ನೂ ಯೋಚಿಸದ, ಏನನ್ನೂ ಚಿಂತಿಸದ ಒಬ್ಬ ರಾಜಕಾರಣಿಯಾಗಿದ್ದರು MP ಪ್ರಕಾಶ್ರವರು. ಹಗರಿಬೊಮ್ಮನಹಳ್ಳಿ ತಾಲೂಕಿನ ವಲ್ಲಭಾಪುರದ ಒಂದು ಪುಟ್ಟ ಗ್ರಾಮದಲ್ಲಿ ಜನಿಸಿದಂತಹ MP ಪ್ರಕಾಶ್ರವರು ತುಂಗಭದ್ರಾ ಡ್ಯಾಮ್ ನಿರ್ಮಾಣದ ಹಿನ್ನೀರಿನಲ್ಲಿ ಮುಳುಗಡೆಗೊಂಡಂತಹ ವಲ್ಲಭಾಪುರದಿಂದ ಮೆಲ್ಲಗೆ ಬೊಮ್ಮನಹಳ್ಳಿಗೆ, ಹಗರಿಬೊಮ್ಮನಹಳ್ಳಿಗೆ ವಲಸೆ ಬಂದಂಥವರು. ಅವರ ದೊಡ್ಡಪ್ಪನವರಾದ ಕೊಟ್ರಗೌಡರವರ ಕಲಾಶಕ್ತಿಯ ಮೇರೆಗೆ ಕಲೆಯನ್ನು ಕೂಡ ಮೈಗೂಡಿಸಿಕೊಂಡು ಬೆಳೆದಂತಹ ಒಬ್ಬ ಮಹಾನಟರೂ ಆಗಿದ್ದರು MP ಪ್ರಕಾಶ್ರವರು. MP ಪ್ರಕಾಶ್ರವರು ಜೀವನದುದ್ದಕ್ಕೂ ಕೂಡ ಮಾಡಿದಂತಹ ಚಿಂತನೆಗಳು, ಯೋಚನೆಗಳು, ಬಡವರ ಪರವಾಗಿದ್ದಂತಹ ಅವರ ಒಂದು ಮಿಡಿಯುತ್ತಿದ್ದಂತಹ ಹೃದಯ ಎಲ್ಲವೂ ಕೂಡ ಅವರನ್ನು ಎಂದೆಂದೂ ಕೂಡ ಮರೆಯೋದಕ್ಕೆ ಆಗೋದಿಲ್ಲ ಎನ್ನುವಂತಹ ಒಂದು ಸ್ಥಾನದಲ್ಲಿ ತಂದು ಕುಳ್ಳಿರಿಸಿದೆ. MP ಪ್ರಕಾಶ್ರವರ ಮೂರನೇ ತಲೆಮಾರು ಕೂಡ ರಾಜಕಾರಣದಲ್ಲಿದೆ. MP ಪ್ರಕಾಶ್ರವರ ತಂದೆಯವರಾದಂತಹ ಮರಿಸ್ವಾಮಯ್ಯ ಮಠದ ಪಾಟೀಲರು ಕೂಡ ಶಾಸಕರಾಗಿದ್ದರು. MP ಪ್ರಕಾಶ್ರವರು ಶಾಸಕರಾದರು, ಸಚಿವರಾದರು. MP ಪ್ರಕಾಶ್ರವರ ಮಗ MP ರವೀಂದ್ರವರು ಶಾಸಕರಾಗಿದ್ದರು ಹರಪನಹಳ್ಳಿ ಕ್ಷೇತ್ರದಲ್ಲಿ. ಈಗ MP ಪ್ರಕಾಶ್ರವರ ಹಿರಿಯ ಪುತ್ರಿ MP Lata ಅವರು ಕೂಡ ಹರಪನಹಳ್ಳಿ ವಿಧಾನಸಭಾ ಕ್ಷೇತ್ರದ ಶಾಸಕರಾಗಿ ತಮ್ಮ ಕರ್ತವ್ಯ ಪಾಲನೆಯನ್ನು ಮಾಡ್ತಾ ಇದ್ದಾರೆ. ಅನೇಕ ಸತ್ಕಾರ್ಯಗಳಿಂದ ತಮ್ಮನ್ನು ಗುರುತಿಸಿಕೊಂಡಂಥವರು, ಸಮಾಜವಾದದ ನೆಲೆಗಟ್ಟಿನಲ್ಲಿ ಕೆಲಸವನ್ನು ಮಾಡಿದಂಥವರು. ಆವತ್ತಿನ ಸರ್ಕಾರದ ಮಟ್ಟದಲ್ಲಿ ಯಾವುದೇ ಬಿಕ್ಕಟ್ಟುಗಳು ಉದ್ಭವಿಸಿದಾಗಲೂ ಕೂಡ ಜೆ.ಎಚ್. ಪಟೇಲರು, ರಾಮಕೃಷ್ಣ ಹೆಗಡೆಯವರು, SR ಬೊಮ್ಮಾಯಿಯವರು, ಎಲ್ಲರಿಗೂ ಕೂಡ ನೆನಪಾಗ್ತಾ ಇದ್ದಂತಹದ್ದು ಎಂಪಿ ಪ್ರಕಾಶ್ರವರು. ಎಂಪಿ ಪ್ರಕಾಶ್ರವರನ್ನು ಸಂಧಾನಕ್ಕೆ ಬಿಡ್ತಾ ಇದ್ದರು, ಸಂಧಾನಕ್ಕೆ ಮುಂದಾಗ್ತಾ ಇದ್ದರು. ಪಕ್ಷ ಸಂಕಷ್ಟದಲ್ಲಿದ್ದಾಗಲೆಲ್ಲ ಎಂಪಿ ಪ್ರಕಾಶ್ರವರಿಗೆ ದೇವೇಗೌಡರಂಥವರು ಕೂಡ ಹೆಗಲಿಗೆ ಜವಾಬ್ದಾರಿಗಳನ್ನು ಹೊರಿಸ್ತಾ ಇದ್ದರು. ಪಕ್ಷ ಸಂಘಟನೆಯ ಜವಾಬ್ದಾರಿಗಳನ್ನು, ಸರ್ಕಾರ ರಚನೆಯ ಜವಾಬ್ದಾರಿಗಳನ್ನು, ಎಲ್ಲ ಜವಾಬ್ದಾರಿಗಳನ್ನು ಹೊತ್ತು ಸಮರ್ಥವಾಗಿ ನಿಭಾಯಿಸ್ತಿದ್ದಂತಹ ಎಂಪಿ ಪ್ರಕಾಶ್ರವರ 84ನೇ ಜನ್ಮದಿನಾಚರಣೆಯ ಶುಭಾಶಯಗಳು.